ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶಾಸಕರನ್ನ ಕೂಡ ಮಾಡಿದ್ರು. ಅನೇಕ ಯುವಕರನ್ನ ಹೊರಗಡೆ ತಂದು ಬೆಳೆಸಿ ರಾಜ್ಯ ಮಟ್ಟಕ್ಕೆ ಬಿಜೆಪಿ ಗುರುತಿಸಿ ಒಂದು ಕ್ರಾಂತಿ ಮಾಡಿದ್ರು. ಪ್ರಥಮ ಬಾರಿ ಕಣಗಡ್ಡಿ ಸಾಹೇಬರ MP ಮಾಡಿ ಈ ಇಡೀ ಕಂಡಪ್ಪ ಇತ್ತು ಬಿಜೆಪಿ ಬಾವುಟ ಹಾಕ್ಸಿರ್ತಕ್ಕಂಥ ಕೀರ್ತಿ ನಮ್ಮ ರಾಮುಲು ಸಾಹೇಬ್ರಿಗೆ, ಕಣಗಡ್ಡಿ ಸಾಹೇಬ್ರಿಗೆ ಇದೆ. ಇಂತಹ ಸಾಹೇಬ್ರ ಮೇಲೆ ನೀವು ಯಾರೋ ಮೊನ್ನೆ ಬಂದು ಇದು ಮಾಡಿದ್ರಲ್ಲ, ಇದಕ್ಕೆ ನಾವ್ ಯಾರು ಅಖಂಡ Ballari ಜಿಲ್ಲೆ ಸುಮ್ಮನೆ ಇರೋದಿಲ್ಲ. ಸಾಹೇಬ್ರ ಜೊತೆ ಇರ್ತೀವಿ, ಯಾವತ್ತು ನಾವು ಹೋರಾಟ ಮಾಡ್ತೀವಿ. ಅವ್ರಿಗೆ ಏನೋ ಧಕ್ಕೆ ಬಂದ್ರೆ ಇಡೀ Ballari ಜಿಲ್ಲೆ ಕೂತ್ಕೊಂತೀವಿ. ಇದು ಮೊನ್ನೆ ಒಂದು ನಮ್ಗೇನ್ ಖುಷಿ ಅಂದ್ರೆ, ಇದು ಒಂದು ಕೆಟ್ಟ ಘಟನೆ ಇರ್ಬೋದು, ಆದ್ರೆ ನಾವೆಲ್ಲರೂ ಒಂದಾಕ ಒಂದು ಅತ್ಯಂತ ಮಾರ್ಗಸೂಚಿ ಅಂತ ಹೇಳ್ತಿದ್ದೆ ನಾನು. ಮುಂದೆ ನಮ್ಮ Ballari ಜಿಲ್ಲೆಯಲ್ಲಿ ಆಗಲಿ ರಾಜ್ಯದಲ್ಲಿ ಆಗಲಿ ಇಬ್ಬರು ಜೋಡಿಗಳು ಸಾಹೇಬರು ನೀವು ಕಲ್ತು ಅಡ್ಡಾಡಿದ್ರೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ. ಮತ್ತೆ ನಿಮ್ಮನ್ನ ಯಾರು ಏನು ನಿಮ್ಮ ಕೊಂಕು ಸಹ ಮುಟ್ಟಕ್ಕಾಗಲ್ಲ, ಮತ್ತೆ ನೀವು ಮಂತ್ರಿ ಆಗ್ತೀರಿ, ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಹೇಳಿ ಇಷ್ಟಪಡ್ತಾ ಇದೀನಿ. ಮತ್ತೆ ಅನೇಕ ಮುಖಂಡರು ಕೂಡ ಮಾತಾಡೋಕೆ ಅವಕಾಶ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ, ಜೈ ಬಿಜೆಪಿ. ಜನತೆ ಸಾಹೇಬ್ರ ನಮಸ್ಕಾರ, ಜೈ.
ಪಾರ್ಟಿಯನ್ನ ಬೆಳೆಸಲಿಕ್ಕೆ ಮತ್ತು ಅಧಿಕಾರ ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ಮತ್ತು ರಾಮುಲು ಸಾಹೇಬರು ಇಲ್ಲ, ಅವ್ರ ಜೊತೆಗೆ ಹಲವಾರು ರಾಜಕಾರಣಿಗಳನ್ನ ಒಂದು ರಾಜಕಾರಣಕ್ಕೆ ತಗೊಂಬಂದು ರಾಜಕಾರಣಿಗಳನ್ನಾಗಿ ಮಾಡಿದ್ರು. ಮನೆಯಲ್ಲಿರ್ತಕ್ಕಂಥವ್ರನ್ನ ಹೇಳಿದ್ರು, ಎಲ್ಲಾ ರೀತಿಯಲ್ಲಿ ಅಧಿಕಾರ ತರಲಿಕ್ಕೆ ಒಂದು ಕ್ರೋಢೀಕರಣ ಮಾಡಿ ಭಾರತೀಯ ಜನತಾ ಪಾರ್ಟಿಯ ಪ್ರಪ್ರಥಮ ಬಾರಿಗೆ 2008ರಲ್ಲಿ ಒಂದು ಧ್ವಜವನ್ನು ಹಾರಿಸ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ನಮ್ಮ ದೊರೆಗಳವರು. ಹೇಳ್ತಾರೆ ಅವರು, ಇವತ್ತಿನ ಒಂದು ಕಾಲ ಎಲ್ಲಿದೆ, ಮನೆ ಹತ್ರ ಬಂದು ಇವರು ಬ್ಯಾನರ್ ಹರಿದು ಗಲಾಟೆ ಮಾಡ್ತಿರೋ ಅಂತ ಹೇಳ್ತಾರೆ. ಮನೆ ಹತ್ರ ಬ್ಯಾನರ್ ಹಾಕಿ ಗುಂಡು ಹಾರಿಸ್ತಕ್ಕಂತ ಕೆಲಸವನ್ನ ಒಬ್ಬ ಶಾಸಕರಾಗಿ ಒಬ್ಬ ಶಾಸಕರಿಗೆ ಮಾಡ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತಿನ ದಿನದಲ್ಲಿ Ballari ಯಲ್ಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಬಂದ ಮೇಲೆ ಅವರಿಗೆ ಭಯ ಉಟ್ಕೊಂಡಿದೆ, ಮುಂದಿನ ದಿನದಲ್ಲಿ ನಮಗೆ ಇಲ್ಲಿ ಅವಕಾಶ ಆಗೋದಿಲ್ಲ ರಾಜಕಾರಣ ಮಾಡ್ಲಿಕ್ಕೆ ಅನ್ನೋ ದೃಷ್ಟಿಯಿಂದ. ಆ ಕಾರಣಕ್ಕಾಗಿನೇ ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರವನ್ನ ರೂಪಿಸ್ಕೊಂಡು ಬಾಟ್ಲಿಗಳು ಎಲ್ಲಿಂದ ಬಂದು ಅವರಿಗೆ ಆಟೋದಲ್ಲಿ ತುಂಬಿಕೊಳ್ಳಿಕ್ಕೆ ಪೆಟ್ರೋಲ್ ಬಾಂಬ್ ತರ ಎಲ್ಲಿಂದ ಬಂದು ಅವೆಲ್ಲ ಇವೆಲ್ಲದನ್ನು ಪೂರ್ವ ನಿಯೋಜಿತವಾಗಿ ಮಾಡಿ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬ್ರನ್ನ ಮುಗಿಸ್ಲಿಕ್ಕಂತ ಒಂದು ದುಷ್ಕೃತ್ಯವನ್ನ ಅವ್ರು ಮಾಡಿದ್ರು. ಬಟ್ ಭಗವಂತ ಒಂದಿರ್ತಾನೆ, ಯಾಕಂದ್ರೆ ಎಲ್ಲದನ್ನು ಭಗವಂತ ನೋಡ್ದಿರ್ತಾನೆ ಮೇಲಿಂದ. ಆ ಭಗವಂತ ಅವತ್ತು ಆ ಸಮಯಕ್ಕೆ ರಾಮುಲು ಸರ್ ಬಂದ್ರು, ಎಲ್ಲರೂ ಸೇರ್ಕೊಂಡು ನಮ್ಮ ಕಾರ್ಯಕರ್ತರ ಪಡೆ ಎಲ್ಲರೂ ಸೇರ್ಕೊಂಡು ಅವತ್ತಿನ ಒಂದು ಗಳಿಗೆಯಲ್ಲಿ ಆಗ್ತಕ್ಕಂತ ಏನು ಅಚಾತುರ್ಯನ ತಡೆದಿದೆ ಅವತ್ತಿನ ಪರಿಸ್ಥಿತಿಯಲ್ಲಿ. ದಯಮಾಡಿ ಹೇಳೋದಿಷ್ಟೇ, ನಾವೆಲ್ಲರೂ ಎಲ್ಲ ಕಾರ್ಯಕರ್ತರು, ನಾವು ಹಗರಿಬೊಮ್ಮನಹಳ್ಳಿಯಿಂದ ಎಲ್ಲರೂ ಬಂದಿದ್ದೀವಿ ಮತ್ತು ರಾಮುಲು ಸಾಹೇಬ್ರ ಜೊತೆಗೆ ಎಲ್ಲರೂ ಕೂಡ ಒಗ್ಗಟ್ಟಿಂದ ಇರ್ತೀವಿ. ನಾವು ಎನಿ ಟೈಮ್ ಅಲ್ಲಿ 24 ತಾಸು ಕೂಡ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ಯಾವುದೇ ಕಾರಣಕ್ಕೂ ಏನೇ ಕಿಂಚಿತ್ ತೊಂದರೆ ಆದ್ರೂ ನಾವು ಯಾವ ಕಾರಣಕ್ಕೂ ಸಹಿಸಲ್ಲ. ಹೇಳಿದ್ರು ಅವರು, ಒಬ್ಬ ಸುಟ್ಟಾಕ್ಬಿಡ್ತಿದ್ದೆ ನಾನು Ballari ಎಲ್ಲ ಭಸ್ಮ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ, ಎಲ್ಲಿದೆ? ಮತ್ತೆ ಏನ್ ಹೇಳ್ತಾರೆ, ಕರ್ನಾಟಕದ ಗಡಿಯನ್ನ ನೀನು ಆಂಧ್ರಕ್ಕೆ ಕೊಟ್ಟಿದ್ದೀಯಾ. ಒಂದು ಏನಂದ್ರೆ ಒಂದು ಸೌಜನ್ಯ ಇಲ್ಲ ಅವ್ರಿಗೆ, ವಯಸ್ಸಿಗೆ ಬೆಲೆ ಕೊಡ್ತಕ್ಕಂತ ಒಂದು ಸೌಜನ್ಯ ಇಲ್ಲ ಶಾಸಕರಾಗಿ.
ಅವ್ರ ಹೆಸರು ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತದೆ, ಅಸಹ್ಯ ಆಗ್ತದೆ. ಯಾಕಂದ್ರೆ ಒಬ್ಬ ಶಾಸಕರಾಗಿ ಅವ್ರದ್ದೇ ಆದ ಒಂದು ನಡೆನುಡಿಗಳು ಇರಬೇಕು. ಅವನ್ನೆಲ್ಲವನ್ನ ಗಾಳಿಗೆ ತೂರಿ ಒಂದು ವೈಯಕ್ತಿಕ ದ್ವೇಷ ತಗೊಂಡು ನಮ್ಮ ಏನು ರಾಜಕಾರಣದಲ್ಲಿ ತಗೊಂಡು ಬಂದಿದ್ದಾರೆ. ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಲಿ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಬಳ್ಳಾರಿಯನ್ನ ಪ್ರಗತಿ ಪಥದಲ್ಲಿ ತಂದು ನಾವು ಏನು ಸಾಹೇಬರು ಮಾಡಿದ್ರಲ್ಲ ಅದನ್ನ ಮೀರಿ ಮಾಡಿ ಜನರದ್ದು ಅಭಿಪ್ರಾಯ ತಗೊಂಡು ಅವರು ಮತ್ತೆ ಚುನಾವಣೆ ಮಾಡಿ ಗೆಲ್ಲಿ. ಆದ್ರೆ ಈ ರೀತಿ ಮಾಡಿ ಮಾಡ್ತಕ್ಕಂತ ಕೆಲಸನ ಇಲ್ಲಿ ಯಾರು ಸಹಿಸೋದಿಲ್ಲ. ಆಮೇಲೆ ಇದು ಏನು ಗುಂಡ ರಾಜ್ಯ ಅಲ್ಲ, ಬಿಹಾರ ಉತ್ತರ ಪ್ರದೇಶ ಅಲ್ಲ, ಇಲ್ಲಿ ನಮ್ಮ ಬಳ್ಳಾರಿ ಕರ್ನಾಟಕದಲ್ಲಿದೆ. ಯಾವ ಕಾರಣಕ್ಕೂ ಇಂಥದಕ್ಕೆ ಅವಕಾಶ ಆಗೋದಿಲ್ಲ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ನಾವು ಸಾಹೇಬ್ರ ಜೊತೆ ಇರ್ತೀವಿ. ಅವತ್ತಿನ ದಿನ ಯಾರಿಗೂ ಗೊತ್ತಾಗ್ಲಿದ್ದಂತ ಆದಂತ ಘಟನೆ ಅದು. ಆ ನಿಟ್ಟಿನಲ್ಲಿ ಏನಾದ್ರೂ ಸ್ವಲ್ಪ ಮುಂಚೆ ಎಲ್ರಿಗೂ ಆಗಿದ್ರೆ ಆ ಕಥೆನೇ ಬೇರೆ ಆಗ್ತಿತ್ತಂತ ನಾವು ಕೂಡ ಈ ನಿಟ್ಟಿನಲ್ಲಿ ಹೇಳ್ತಾ, ಈ ಹೆದರಿಕೆಗೆ ಈ ಗುಂಡಕ್ಕೆ ನಮ್ದು ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯ ಒಂದು ಕಾರ್ಯಕರ್ತರ ಪಡೆ ಆಗ್ಲಿ, ನಮ್ಮ ಸಾಹೇಬರು ರಾಮುಲಣ್ಣ ಮತ್ತು ಏನು ಜನಾರ್ದನ್ ರೆಡ್ಡಿ ಸಾಹೇಬರು ಏನು ಕಾರ್ಯಕರ್ತರ ಪಡೆ ಯಾವತ್ತೂ ಕೂಡ ಹಿಂದೆ ಬೀಳೋದಿಲ್ಲ, ಎದೆ ಕೊಟ್ಟು ನಿಂತು ಅವ್ರನ್ನ ಉಳಿಸ್ತಕ್ಕಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.